ನಾನು ಕಾವೇರಿ ಮಾತಿನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ತಾಯಿ ಕಾವೇರಿ, ಪ್ರತಿ ವರ್ಷ ಕನ್ನಂಬಾಡಿ ಕಟ್ಟೆಯನ್ನು ತುಂಬಿಸಮ್ಮ. ನಮ್ಮ ರೈತರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಆಗಬಾರ್ದು. ನಾವು ಎಷ್ಟೇ ಪರಿಹಾರದ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದು ಮಳೆ ಬಂದು ಬೆಳೆ ಬೆಳೆದು ಸಮೃದ್ಧಿ ಆಗೋ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾಡಿನ ಸಮೃದ್ಧಿ ಆಗ್ಬೇಕಾದ್ರೆ ಒಳ್ಳೆ ಮಳೆ ಬಿದ್ದಾಗ ಮಾತ್ರ, ಬೆಳೆ ಬೆಳೆದಾಗ ಮಾತ್ರ ರೈತರು ಸಮೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ರೈತರ ಮುಖದಲ್ಲಿ ಹರ್ಷವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನ ನಾವು ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ನಮ್ಮ ಮೇಲೆ ಯಾರೂ ಕೂಡ ಈ ಬಿಜೆಪಿಯವರು ಜೆಡಿಎಸ್ನವರ ಮಾತುಗಳನ್ನು ಕೇಳಿ ಅನುಮಾನವನ್ನ ಪಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಡಿ. ಅವರು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರವನ್ನ ದುರ್ಬಲಗೊಳಿಸಬೇಕು, ಅಸ್ಥಿರಗೊಳಿಸಬೇಕು ಅಂತಕ್ಕಂಥದ್ದು ಅವರ ಪ್ರಯತ್ನ. ನಾನು ಅನೇಕ ಕಡೆಗಳಲ್ಲಿ ನೋಡಿದ್ದೇನೆ. ನಾನು ನಮ್ಮ 121 ಇಲ್ಲಿವರೆಗೆ ಈ ಬಿಜೆಪಿ ಸರ್ಕಾರ ಬಂದ ಮೇಲೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರು ಬಂದ ಮೇಲೆ 121 ಇಡಿ ಪ್ರಕರಣಗಳಾಗಿದ್ದಾವೆ. 121ರಲ್ಲಿ 115 ಪ್ರಕರಣಗಳು ವಿರೋಧ ಪಕ್ಷದವರು, 115 ಪ್ರಕರಣಗಳು ವಿರೋಧ ಪಕ್ಷದವರು. ನಾಚಿಕೆ ಆಗಲ್ಲ ಇವರಿಗೆ? ವಿರೋಧ ಪಕ್ಷದವರನ್ನು ದುರ್ಬಲಗೊಳಿಸಿ ಅವರನ್ನ ಶಕ್ತಿಗುಂದಿಸಿ ಅಧಿಕಾರ ಮಾಡಬೇಕು. ಜೈಲ್ಗೆ ಹಾಕೋದು, ಜೈಲಿಗೆ ಕಳಿಸೋದು, ನಿರಾಪರಾಧಿಗಳನ್ನ ಜೈಲಿಗೆ ಕಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಜನ ಇದನ್ನ ಖಂಡಿಸ್ಬೇಕಾಗ್ತದೆ. ನಮಗೆ ನೀವು ಆಶೀರ್ವಾದ ಮಾಡಿದ್ದೀರಿ, ನೀವೇನೋ ಅನಿಸಿಕೆಗಳನ್ನ ಇಟ್ಕೊಂಡು ಆಶೀರ್ವಾದ ಮಾಡಿದ್ದೀರಿ, ಆ ಅನಿಸಿಕೆಗಳಿಗೆ ತಕ್ಕಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರಿಗೂ ಅನ್ಯಾಯ ಮಾಡಲ್ಲ. ಇವರು ಮನೆ ಮುರುಕರು, ಬಿಜೆಪಿ ಜೆಡಿಎಸ್ನವರು ಮನೆ ಮುರುಕರು, ಮನೆ ಮುರುಕ್ತನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ದಯಮಾಡಿ ನಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಬಿಜೆಪಿ ಜೆಡಿಎಸ್ನವರು ಈಗ ಒಟ್ಟಾಗ್ಬಿಟ್ಟಿದ್ದಾರೆ ಇದ್ದಕ್ಕಿದ್ದಾಗಲೇ. ಏನು ಒಬ್ರಿಗೊಬ್ರು ಕಂಡ್ರೆ ಆಯ್ತಿರಲಿಲ್ಲ.
ಈಗ ಯಾವ ಪ್ರಕರಣ ಆದರೂ ಕೂಡ ಸಿಬಿಐ ಕೊಡಿ, ಸಿಬಿಐ ಕೊಡಿ. ಇದೇ ಬಿಜೆಪಿಯವರು ಸಿಬಿಐನ, ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಸಿಬಿಐ ಕೊಡಿ ಅಂತ ಕೇಳಿದಾಗ ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್ ಅಂತ ಕರೀತಾ ಇದ್ರು. ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್. ಈಗ ಇದಕ್ಕಿದ್ದಲ್ಲೇ ಪ್ರೀತಿ ಬಂದ್ಬಿಟ್ಟದೆ ಸಿಬಿಐ ಮೇಲೆ. ಇಡೀ ಸುವಮೋಟೋ ತನಿಖೆಯನ್ನ ಮಾಡ್ತಕ್ಕಂಥದ್ದು. ನಾವು ತನಿಖೆ ಮಾಡೋದಕ್ಕೆ ಯಾವತ್ತೂ ಕೂಡ ಎದುರ್ಕೊಳ್ಳಲ್ಲ. ಯಾಕಂದ್ರೆ ನಾವು ಯಾವ ಅಪರಾಧನೂ ಕೂಡ ಮಾಡಿಲ್ಲ. ತನಿಖೆ ಮಾಡಲಿ, ತನಿಖೆಗೆ ಯಾವತ್ತೂ ಕೂಡ ಎದುರ್ಕೊಳ್ಳಲ್ಲ. ಆದರೆ ಕಾನೂನು ಪ್ರಕಾರ ತನಿಖೆಗಳಾಗಬೇಕು, ಸಂವಿಧಾನದ ರೀತಿಯ ತನಿಖೆಗಳಾಗಬೇಕು. ಸಂವಿಧಾನಕ್ಕೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ ಯಾವುದೇ ತನಿಖೆ ಮಾಡಬಾರದು. ಇಂಥ ತನಿಖೆಗಳನ್ನು ನಾವು ಖಂಡಿಸ್ತೇವೆ. ನೀವು ಕೂಡ ಇದನ್ನು ಖಂಡಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಅದರಿಂದ ಇವತ್ತು ತಾಯಿ ಕಾವೇರಿಗೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ದೇವೆ. ಪ್ರತಿ ವರ್ಷ ಇದೇ ರೀತಿ KRS, Kabini, Hemavathi, Harangi ತುಂಬಲಿ ಅಂತ ಪ್ರಾರ್ಥನೆಯನ್ನ ಕೂಡ ಮಾಡಿದ್ದೇವೆ. ಇದರಿಂದ ರೈತರಿಗೆ ಅನುಕೂಲ ಆಗ್ತದೆ. ರೈತರು ಹೆಚ್ಚು ಬೆಳೆಯನ್ನು ಬೆಳೆದರೆ ರಾಜ್ಯದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕೃಷಿ ಬೆಳವಣಿಗೆ ಆಗಿ ಆಹಾರದ ಉತ್ಪಾದನೆಯನ್ನ ಹೆಚ್ಚು ಮಾಡಿ ಇವತ್ತು ದೇಶದಲ್ಲಿ ಸ್ವಾವಲಂಬನೆ, ಕೃಷಿ ಆಹಾರದ ಸ್ವಾವಲಂಬನೆ ಏನಾದ್ರು ಬಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ, ಬಿಜೆಪಿ ಅವರಿಂದ ಅಲ್ಲ. ಆಹಾರದ ಸ್ವಾವಲಂಬನೆಯನ್ನು ನಾವು ಮಾಡಿರ್ತಕ್ಕಂಥದ್ದು. ಸುಳ್ಳನ್ನ ಹೇಳಬಾರದು ಜನರಿಗೆ, ಸುಳ್ಳನ್ನ ಹೇಳಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರದು.